ನಮಸ್ಕಾರ ವೀಕ್ಷಕರೇ, Labour Card ಅಂದರೆ ಕಾರ್ಮಿಕ ಕಾರ್ಡ್ ಹೊಂದಿರುವ ರಾಜ್ಯದ ಎಲ್ಲ ಕಾರ್ಮಿಕರಿಗೆ ರಾಜ್ಯ ಸರ್ಕಾರದಿಂದ ಈ ಹನ್ನೆರಡು ಸೌಲಭ್ಯಗಳು ಸಂಪೂರ್ಣವಾಗಿ ಉಚಿತವಾಗಿ ಎಲ್ಲ ಕಾರ್ಮಿಕರಿಗೆ Labour Card ಹೊಂದಿರುವವರಿಗೆ ರಾಜ್ಯ ಸರ್ಕಾರ ನೀಡುತ್ತಿದೆ. ಹೌದು, ಪಿಂಚಣಿ ಸೌಲಭ್ಯ, ಶೈಕ್ಷಣಿಕ ಸಹಾಯಧನ, ತಮ್ಮ ಮಕ್ಕಳ ಮದುವೆಗೆ ಒಂದು ಲಕ್ಷ ರೂಪಾಯಿಯಿಂದ ಎರಡು ಲಕ್ಷ ರೂಪಾಯಿಯವರೆಗೆ ಹಣ ಸಹಾಯಧನ, ಇನ್ನು ವೈದ್ಯಕೀಯ ಸಹಾಯಧನ ಸೇರಿದಂತೆ ಹತ್ತಕ್ಕೂ ಹೆಚ್ಚು ಸೇವೆ ಸೌಲಭ್ಯಗಳನ್ನು ಇದೀಗ ಸರ್ಕಾರವು ಎಲ್ಲ Labour Card ಹೊಂದಿರುವ ಕಾರ್ಮಿಕರಿಗೆ ನೀಡುತ್ತಿದೆ. ಎಸ್ ವೀಕ್ಷಕರೇ, ನೀವು ಕಾರ್ಮಿಕ ಮಂಡಳಿಯಲ್ಲಿ ನೀಡಿರುವ ಲೇಬರ್ ಕಾರ್ಡ್ನ ಗುರುತಿನ ಚೀಟಿ ಹೊಂದಿದರೆ ನಿಮಗೆ ಹತ್ತಕ್ಕೂ ಹೆಚ್ಚು ಸೇವೆ ಸೌಲಭ್ಯಗಳು ಸಿಗಲಿದೆ. ಇಂದಿನ ಈ ವಿಡಿಯೋದಲ್ಲಿ ಯಾರು ಈಗಾಗಲೇ Labour Card ಹೊಂದಿದ್ದಾರೆ ಅಂಥವರಿಗೆ ಈ ಯೋಜನೆಯ ಲಾಭ ಪಡೆದುಕೊಳ್ಳಬೇಕು ಮತ್ತು ಯಾವ ಸೇವೆ ಸೌಲಭ್ಯಗಳು ಸಿಗುತ್ತಿದೆ ಎಂಬುದರ ಕುರಿತು ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀವಿ. ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಯಾರು Labour Card ಹೊಂದಿರುತ್ತಾರೆ ಅಂಥವರಿಗೆ ಪಿಂಚಣಿ ಸೌಲಭ್ಯ ಸಿಗುತ್ತಿದ್ದು, ಅರವತ್ತು ವರ್ಷ ಪೂರೈಸಿದ ಎಲ್ಲ ಫಲಾನುಭವಿಗಳಿಗೆ ಒಂದು ಸಾವಿರ ರೂಪಾಯಿ ಪ್ರತಿ ತಿಂಗಳಿಗೆ ಪಿಂಚಣಿ ಸೌಲಭ್ಯ ಸಿಗಲಿದೆ. ಇನ್ನು ಟ್ರೈನಿಂಗ್ ಕಮ್ ಟೂಲ್ ಕಿಟ್ ಸೌಲಭ್ಯ, ಹೌದು, ಇದು ಇಪ್ಪತ್ತು ಸಾವಿರ ರೂಪಾಯಿಯವರೆಗೆ ಸಿಗುತ್ತೆ. ಇನ್ನು ವಸತಿ ಸೌಲಭ್ಯ, ನೀವು ಏನಾದರೂ ಮನೆ ನಿರ್ಮಿಸಿಕೊಳ್ಳುವವರಾಗಿದ್ದರೆ ಕಾರ್ಮಿಕ ಗೃಹ ಭಾಗ್ಯ ಯೋಜನೆ ಅಡಿಯಲ್ಲಿ ಎರಡು ಲಕ್ಷ ರೂಪಾಯಿಯವರೆಗೆ ನಿಮಗೆ ವಸತಿ ಸೌಲಭ್ಯ ಕಲ್ಪಿಸಿಕೊಳ್ಳಲು ಎರಡು ಲಕ್ಷ ರೂಪಾಯಿ ಸಿಗುತ್ತೆ. ಇನ್ನು ಹೆರಿಗೆ ಸೌಲಭ್ಯ, ಅಂತಕ್ರಿಯೆ ವೆಚ್ಚ, ಶೈಕ್ಷಣಿಕ ಸಹಾಯಧನ, ಹೌದು, ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಶೈಕ್ಷಣಿಕ ಸಹಾಯಧನವನ್ನ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ರೂಪಾಯಿಯವರೆಗೆ ಸಿಗಲಿದೆ. ಇನ್ನು ವೈದ್ಯಕೀಯ ಸಹಾಯಧನ ಸೇರಿದಂತೆ ಅಪಘಾತ ಪರಿಹಾರ ಸಿಗುತ್ತೆ. ಇನ್ನು ಮದುವೆ ಸಹಾಯಧನ, ಹೌದು, ಯಾರು Labour Card ಹೊಂದಿರುತ್ತಾರೆ ಅಂತವರ ಮನೆಯಲ್ಲಿ ಇರುವ ಇಬ್ಬರ ಮಕ್ಕಳಿಗೆ ತಲಾ ಐವತ್ತು ಐವತ್ತು ಸಾವಿರ ರೂಪಾಯಿ ಅಂತೆ ಲಕ್ಷ ರೂಪಾಯಿಯವರೆಗೆ ಮದುವೆ ಸಹಾಯಧನ ಸಿಗಲಿದೆ. ಎಲ್ ಪಿ ಜಿ ಸಂಪರ್ಕ ಸೌಲಭ್ಯ, ಹೌದು, ಅನಿಲ ಸಂಪರ್ಕ ಪಡೆದುಕೊಳ್ಳಲು ಎರಡು ಗ್ಯಾಸ್ ಸಿಲಿಂಡರ್ ಹಾಗೂ ಬರ್ನರ್ ಸ್ಟೋವ್ ಕೂಡ ಸಿಗಲಿದೆ. ಬಿಎಂಟಿಸಿಯಲ್ಲಿ ಬಸ್ ಪಾಸ್ ಸೌಲಭ್ಯ, ಕೆಎಸ್ಆರ್ಟಿಸಿಯಲ್ಲಿ ಕೂಡ ಬಸ್ ಪಾಸ್ ಸೌಲಭ್ಯ ಸೇರಿದಂತೆ ಹತ್ತಕ್ಕೂ ಹೆಚ್ಚು ಸೇವೆ ಸೌಲಭ್ಯಗಳು ಈ Labour Card ಹೊಂದಿರುವವರಿಗೆ ಸಿಗಲಿದೆ. Labour Card ಹೊಂದಿರುವ ಪ್ರತಿಯೊಬ್ಬರಿಗೂ ಏನೆಲ್ಲ ಸೇವೆಗಳು ಸೌಲಭ್ಯಗಳು ಸಿಗುತ್ತೆ ಎಂಬುದರ ಕುರಿತು ಸಂಪೂರ್ಣ ಮಾಹಿತಿಯನ್ನ ಪಡೆದುಕೊಳ್ಳಲು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ರಾಜ್ಯ ಸರ್ಕಾರದ ಅಧಿಕೃತ ವೆಬ್ಸೈಟ್ ಲಿಂಕ್ ನೀಡಿದ್ದು, ಲಿಂಕನ್ನು ಕ್ಲಿಕ್ ಮಾಡಿ ಅತಿ ಹೆಚ್ಚು ಮಾಹಿತಿ ಪಡೆಯಿರಿ ವೀಕ್ಷಕರೇ. ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಶುಭ ದಿನ.